ಹಲೋ ಚೆಕ್ ಸರ್, ಸ್ವಲ್ಪ ಬೇಸ್ ಮಾಡೋಕ್ಕಾಗತ್ತಾ? ಸುಜಿತ್ ಅವರೇ ಒಂಚೂರು ಬೇಸ್. ಹೌದು, thank you. Okay, ನಾನೇ ಮಾತಾಡ್ಬಿಡ್ತೀನಿ. ನನ್ನ ಬಗ್ಗೆ ಸಹ ಕೆಲವ್ರಿಗೆಲ್ಲ ಗೊತ್ತಿರುತ್ತೆ. ರವಿ ಸಂತು ಅಂತ ಹೇಳಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷ ಬಿಟ್ಟು ಮನೋರಂಜನೆ ಕೊಟ್ಟ ನಂತರ ಯಾರಾದರೂ ನನ್ನ ಬಗ್ಗೆ ಹೇಳ್ತಾರೆ. ಅಲ್ಲಿಗೆ ಅದಕ್ಕಿಂತ ಮುಂಚೆ ನಾನು ನನ್ನ ಬಗ್ಗೆ ಹೇಳ್ಕೊಳ್ಳೋದು ಬೇಡ. ಈಗ ಇವತ್ತಿನ ಈ ವಿಶ್ವ ಕನ್ನಡ ಹಬ್ಬಕ್ಕೆ ಬಂದಿರುವಂಥ ನಿಮ್ಮೆಲ್ರಿಗೂ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ಕಲಾವಿದರನ್ನ ಇಲ್ಲೇ ಬರ್ಮಾಡ್ಕೊಳ್ತೀನಿ. ಬರ್ಮಾಡ್ಕೊಳ್ಳ? Yes, okay. ಈ ಒಂದು ವೇದಿಕೆಗೆ ಬಹುಶಃ ನೀವು ಬೆಂಗಳೂರಲ್ಲಿ ಇಳಿದ ತಕ್ಷಣ ನಿಮಗೆ ಮೊದಲು ಕರೆಯೋದು ಒಬ್ಬ ವ್ಯಕ್ತಿ ಇರ್ತಾರೆ. ಕನ್ನಡ ಕಾಣೋದು ಅಲ್ಲೇ. ಕನ್ನಡ ಎಲ್ಲಿ ಕಾಣುತ್ತೆ ನಿಮಗೆ ಮೊದಲು ಬೆಂಗಳೂರಿಗೆ ಇಳಿದ ತಕ್ಷಣ? ಯಾವ ವಾಹನದ ಮೇಲೆ? Auto. Yes, auto. ಆ ಆಟೋಗಳ ಹಿಂದೆ ಆಟೋ ಭಕ್ತರು ಯಾರು ಜಾಸ್ತಿ ಇದ್ದಾರೆ? ಶಂಕರ್ನಾಗ್ ಅವ್ರಿಗೆ. ಶಂಕರ್ನಾಗ್ ಅವ್ರಿಗೆ ಒಂದ್ಸರಿ ಜೋರಾಗಿ ಬರಲಿ ಚಪ್ಪಾಳೆ. ಎಸ್ ಸರ್, ಒಂಚೂರು ಮಾನಿಟರ್ ಕೊಡಿ, ಒಂಚೂರು ಬೇಸು ಮಾನಿಟರ್ ಗೇನ್ ಗೇನ್. ಶಂಕರ್ನಾಗರ್ ಅವರನ್ನ ಈ ಒಂದು ವೇದಿಕೆಗೆ ಬರಮಾಡಿಕೊಂಡಾಗ ಶಂಕರ್ನಾಗರ್ ಅವರು ನಿಮ್ಮನ್ನ ನೋಡಿ ಏನು ಹೇಳ್ತಾರೆ? ನಿಮಗೆ ಧ್ವನಿಗಳು ಇಷ್ಟ ಆದ್ರೆ ಮಾತ್ರ ನೀವು ಚಪ್ಪಾಳೆ ತಟ್ಬೋದು, ಆವಾಗ ಮುಂದಿನ ಧ್ವನಿಗೆ ಹೋಗ್ಬೋದು. ಹಾಗಾಗಿ ವೇದಿಕೆಗೆ ಶಂಕರ್ನಾಗರ್ ಅವ್ರನ್ನ. ಎಲ್ರಿಗೂ ನಮಸ್ಕಾರ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕ್ರ, ಸತ್ತ ಮೇಲೆ ಬದುಕಿರ್ಬೇಕು ಅಂದ್ರೆ ಈ ಥರ ಒಂದು ಒಳ್ಳೆ ಕೆಲಸಗಳಾಗ್ತಿರ್ಬೇಕು. ಆದ್ರೆ ಒಂದು ಮಾತ್ರ ಹೇಳಲೇಬೇಕು, ಯಾವತ್ತೇ ಇದ್ರು ನಮ್ಮ ದುಬೈ ಕನ್ನಡಿಗರು ಹೆಮ್ಮೆ ಅಂತ ನನಗನ್ಸುತ್ತೆ. ಎಲ್ಲಾದ್ರೂ ಇರಿ, ಹೇಗಿದ್ರೆ ನೀವು ಕನ್ನಡಿಗರಾಗೇ ಇದ್ದೀರಾ. ಯಾಕಂದ್ರೆ ನಿಮ್ಮ ಕನ್ನಡ ಪ್ರೀತಿಗೆ ಏನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. ಬರಲ್ಲ, ಬರ್ತೀನಿ. ಇನ್ನು ಬೆಂಗಳೂರಿನಲ್ಲಿ ಒಬ್ಬರು ಸ್ಟಾರ್, ರಾಯಲ್ ಸ್ಟಾರ್ ಇದ್ದಾರೆ. ಅವ್ರನ್ನ ಕರೆದ್ರೆ ಎಲ್ಲೂ ಬರೋದೇ ಇಲ್ಲ. 6 ಗಂಟೆ ಮೇಲೆ ಅವ್ರನ್ನ ಕರೀಲೇಬಾರ್ದು. ಯಾರಿರ್ಬೋದು? Royal star Ambareesh. Ambareesh ಅವ್ರನ್ನ ಇಲ್ಲಿ ಬಂದು ಕರೆದ್ರೆ ನೀವ್ಯಾವ್ದಾದ್ರು ಫಂಕ್ಷನ್ ಬಂದ್ರೆ ಅಂತ ಬರೋದೇ ಇಲ್ಲ. ಏನೋ ಬಲವಂತ ಕರ್ಕೊಂಬಂದ್ರೆ ಅವ್ರು ಬಲವಂತವಾಗಿ ಮಾತಾಡ್ತಾರೆ. ಅವ್ರು ಹೇಳೋ ಪ್ರೀತಿ ವಿಷಯನೇ ಬೇರೆ ಇರುತ್ತೆ, ಆ ಸ್ಟೈಲೇ ಬೇರೆ ಇರುತ್ತೆ. ಹಾಗಾಗಿ ನಾವು ಅಂಬರೀಷ್ನ ಕರ್ಕೊಂಡು ಬಂದಾಗ ಅಂಬರೀಷ್ ಅವ್ರು ಏನು ಹೇಳ್ತಾರೆ? ಎಲ್ರಿಗೂ ನಮಸ್ಕಾರ. ಏನಿವತ್ತು ನೀವೆಲ್ಲ ಕನ್ನಡಿಗರು ಸೇರಿದ್ದೀರಾ, ನನಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಆದ್ರೆ ಒಂದು ಹೇಳ್ಬೇಕು ನೋಡಿ, ಜನಗಳು ನಮ್ಮ ಕನ್ನಡದವರು ಎಲ್ಲೇ ಇದ್ರೂ ಕೂಡ ಪ್ರೀತಿನ ಸಮನಾಗಿ ನಿಷ್ಕಲ್ಮಶವಾಗಿ ಹಂಚ್ತಾರೆ. ಇದು ನನಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಆಮೇಲೆ ನನ್ನನ್ನು ಈ ಥರ ಫಂಕ್ಷನ್ಗೆ ಬಂದು ಪ್ರೀತಿ ಬಗ್ಗೆ ಅದು ಇದೆಲ್ಲ ಕೇಳಬೇಡಿ, ಯಾವ್ದಾದ್ರು ಬ್ರ್ಯಾಂಡ್ ಬಗ್ಗೆ ಹೇಳಿದ್ರೆ ಚೆನ್ನಾಗಿ ಹೇಳ್ತೀನಿ. ಬರ್ಲಾ? ಇನ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕನಸನ್ನ ನನ್ಸು ಮಾಡಿದಂಥ ನಾಯಕ ನಟ ಯಾರು? ಯಾರು? ಏ, ಅವ್ರು ಯಾರ್ರೀ? ಕಾಶಿನಾಥ್ ಅಂತಾರೆ. ಕಾಶಿನಾಥ್ ಅವ್ರ ಚಿತ್ರ ನೋಡ್ಕೊಂಡು ಬಂದ್ರೆ ಮನೆಗೆ ಸೇರಿಸ್ತಾ ಇರ್ಲಿಲ್ಲ ಹೆಣ್ಮಕ್ಳು. ಯಾಕಂದ್ರೆ ಅವ್ರದ್ದು ಬೇರೆ ಥರ ಇತ್ತು ಜಾನರ್. ಆದರೂ ಕನ್ನಡ ಚಿತ್ರರಂಗಕ್ಕೆ ಕನಸಿನ ಲೋಕ, ಪ್ರೇಮ ಲೋಕವನ್ನ ತೋರಿಸಿದಂಥ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರನ್ನ ವೇದಿಕೆಗೆ ಬರ್ಮಾಡ್ಕೊಂಡಾಗ ರವಿಚಂದ್ರನ್ ಏನು ಹೇಳ್ತಾರೆ?
ಹೋ, ನನಗೆ ಪ್ರೀತಿ ಬಗ್ಗೆ ಕೇಳ್ತಾ ಇದ್ದೀರಾ? ನನ್ನಂಥ ಪಟೆ ಹುಡುಗರು ಪ್ರೀತಿಸ್ಲಿ ಅಂತ ಹೇಳಿ ಪ್ರೇಮಲೋಕ ರಣಧೀರ ಚಿತ್ರನ ಕೊಟ್ಟಿದ್ದು, ಎಲ್ಲಿವರೆಗೂ ದೊಡ್ಡವರು ಚಿಕ್ಕವರು ಪ್ರೀತಿಸ್ತಾ ಇರ್ತಾರೋ ಅಲ್ಲೆಲ್ಲ ಬರೀ ಪ್ರೇಮಲೋಕ. Because love is ಗಾಡಿಸೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಇನ್ನ ನೀವೆಲ್ಲ ಬಿಡದಿಗೆ ಹೋಗಿರ್ತೀರಾ, ಬಿಡದಿಯಲ್ಲಿ ಏನ್ ಫೇಮಸ್ಸು? ಏನ್ ಫೇಮಸ್ಸು? ಯಾರೋ ಒಬ್ರು ಹೇಳಿದ್ರು ನಿತ್ಯಾನಂದ ಸ್ವಾಮೀಜಿ ಅಂತ. ಭಕ್ತರು ಇಲ್ಲೇ ಇದ್ದಾರೆ, ಎಲ್ಲೋದ್ರು ಇರ್ತಾರೆ. ನೋಡಿ, ಬಿಡದಿಯಲ್ಲಿ ತಟ್ಟೆ ಇಡ್ಲಿ ಚಟ್ನಿ ಎಷ್ಟು ಫೇಮಸ್ಸು, ನಿತ್ಯಾನಂದ ಅವರ ಕೆಲವು ಪ್ರವಚನಗಳು ಅಷ್ಟೇ ಫೇಮಸ್ಸು. ಹಾಗಾಗಿ ನಿತ್ಯಾನಂದ ಅವ್ರನ್ನ ಈ ವೇದಿಕೆಗೆ ಬರ್ಮಾಡ್ಕೊಂಡಾಗ ಅವ್ರ ಪ್ರೀತಿ ಬಗ್ಗೆ ಏನು ಹೇಳ್ತಾರೆ? My dear ladies and gentlemen, love is an eternal of life. Love the lady, don't touch the body. If you touch the body, somebody will make your CD. ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದ. ಇದು ಅವ್ರು ಹೇಳಿದ್ದು, ನಾನಲ್ಲ. ಇನ್ನು ಈ ವೇದಿಕೆಯಲ್ಲಿ ನಾವು ಹ್ಯಾಟ್ರಿಕರು ಶಿವರಾಜ್ ಕುಮಾರ್ ಅವ್ರನ್ನ ಕರ್ಕೊಂಡು ಬಂದಾಗ ಶಿವಣ್ಣ ಬರಬೇಕಾಗಿತ್ತು. ಅವರೊಂದು ವಿಡಿಯೋ ಕಳಿಸಿದ್ದಾರೆ, ಅದು ಪ್ಲೇ ಆಗುತ್ತೆ ನೋಡಿ. ಅಂಥವ್ರು ಯಾರು ಬರದೇ ಇದ್ದಾಗ ಎಲ್ಲೋ ನಮ್ಮಂಥವ್ರು ನುಗ್ಬಿಟ್ಟಿರ್ತೀವಿ ವೇದಿಕೆಯಲ್ಲಿ ಆ ಧ್ವನಿ ಮಾಡೋದ್ರ ಮೂಲಕ. ಶಿವಣ್ಣ ಅವ್ರನ್ನ ಈ ವೇದಿಕೆಗೆ ಕರೆದಾಗ ಶಿವಣ್ಣ ಅವ್ರು ಏನು ಹೇಳ್ತಾರೆ? ಎಲ್ರಿಗೂ ನಮಸ್ಕಾರ. ನಮ್ಮ ಅಪ್ಪಾಜಿ ಹೇಳ್ತಾ ಇದ್ರು, ಕನ್ನಡದ ಕಾರ್ಯಕ್ರಮ ಎಲ್ಲೇ ಆದರೂ ಸರಿ ಕನ್ನಡಿಗರು ನಾವೆಲ್ಲ ಒಟ್ಟಾಗಿ ಸೇರಬೇಕು. ಅದು ದುಬೈನಲ್ಲಂತೂ ಬಹಳ ಖುಷಿ ಆಗುತ್ತೆ ನನಗೆ. ಎಲ್ರಿಗೂ ಒಳ್ಳೇದಾಗ್ಲಿ. ಬರಲಾ? ಬರ್ತೀನಿ, ಬಾಯ್. ಇನ್ನು ಈ ಧ್ವನಿಗಳು ಹೀಗೆ ಪರಿಚಯ ಮಾಡಿಕೊಡ್ತಾ ಹೋದ್ರೆ ಕನ್ನಡ ಚಿತ್ರರಂಗ, ಭಾರತೀಯ ಚಿತ್ರರಂಗನೇ ಹೆಮ್ಮೆ ಪಡುವಂತ ಒಬ್ಬ ಕಲಾವಿದರು ಯಾರು ಅಂತ ಹೇಳಿದ್ರೆ, ಹುಟ್ಟಿನಿಂದ ಕಿವಿನೇ ಕೇಳಿಸ್ತಾ ಇರಲಿಲ್ಲ, ಆದ್ರೂ 900 ಚಿತ್ರ ಪೂರೈಸಿದ ಮಹಾನ್ ಕಲಾವಿದ. ಅವ್ರಿಗೆ ಬರಲಿ ಜೋರಾಗಿ ಚಪ್ಪಾಳೆ. ಬಾಲಣ್ಣವ್ರಿಗೆ ಪ್ರೀತಿ ಬಗ್ಗೆ ಕೇಳಿದ್ರೆ ಅವ್ರ ಕಾಲದ ಪ್ರೀತಿನ ಹೆಂಗ್ ಹೇಳ್ತಾರೆ ಅಂತ ಬಾಲಣ್ಣವರು. ಎಲ್ರಿಗೂ ನಮಸ್ಕಾರ. ಅಲ್ಲಲ್ಲ, ನನಗೆ ವಯಸ್ಸಾಯ್ತು, ಆ ಒಂದು ಮಾತು ಮಾತ್ರ ಹೇಳ್ಬೇಕು. ನಮ್ಮ ಕಾಲದಲ್ಲಿ ಪ್ರೀತಿ ಅಂದ್ರೆ ತಲೆ ಬಗ್ಸಿರೋ ಹುಡುಗಿಗೆ ತಾಳಿ ಕಟ್ಟಿದ ಮೇಲೆ ಶುರುವಾಗ್ತಾ ಇತ್ತು ಪ್ರೀತಿ ಜಗಳ ಎಲ್ಲ. ಆದ್ರೆ ಈಗಿನ ಕಾಲದ ಹುಡುಗಿರಂಗಲ್ವಲ್ಲ, ನಮ್ಮ ಹುಡುಗರಂತೂ ಬಹಳ ಹುಷಾರಾಗಿದ್ದಾರೆ. ಆ ಅಕ್ಕ ನೋಡಕ್ ಹೋಗಿರ್ತಾರೆ, ತಂಗಿಗೆ ಲವ್ ಲೆಟರ್ ಕೊಟ್ಟಿರ್ತಾರೆ. ಇದು ಅವ್ರ ಪ್ರೀತಿ ಅನುಭವ. ಇನ್ನು ಒಂದು ಧ್ವನಿ ಬಂತು ಕನ್ನಡ ಚಿತ್ರರಂಗದಲ್ಲಿ. ಆ ಧ್ವನಿ ಬಂದಾಗ ಏನೋ ಒಂದು ರೋಮಾಂಚನ. ವಿಲನ್, ಒಂದು ವಿಲನಿಶ್ಗೆ ಆ ಧ್ವನಿ ಒಂದು ತುಂಬಾ ಪವರ್ಫುಲ್ ಧ್ವನಿ. ಅದರಲ್ಲೂ ಒಂದು ತೆಲುಗು ಚಿತ್ರದ ಮೂಲಕ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದಂತ ಒಬ್ಬ ಅದ್ಭುತವಾದ ಕಲಾವಿದ, ಮಹಾನ್ ವಿಲನ್ ಆಗಿ ಕೆಲಸ ಮಾಡಿದ್ರು. ಯಾರವರು? ರವಿಶಂಕರ್. ರವಿಶಂಕರ್ ಅವ್ರಿಗೆ ಈ ಪ್ರೀತಿ ಬಗ್ಗೆ ಕೇಳಿದಾಗ ರವಿಶಂಕರ್ ಅವ್ರು ಏನು ಹೇಳ್ತಾರೆ?
ಬೊಮ್ಮಲಿ ಏನೋ ಭಯ ಆಗ್ತಿದ್ಯಾ? ಆಗ್ಲೇಬೇಕು, ನಿನಗೆ ಭಯ ಆಗ್ಲಿ ಅಂತ ತಾನೇ ನಾನೇನ ಲವ್ ಮಾಡ್ತಾ ಇರೋದು. ಯಾಕಂದ್ರೆ ಆರ್ಮೋಗ ಕೋಟೆ ಕಾಣೋ, ಇದು ಅವರ ಅಭಿಪ್ರಾಯ. ಇನ್ನು ಇಷ್ಟೆಲ್ಲ ಪ್ರೀತಿ ಬಗ್ಗೆ ಹೇಳಿದಾಗ ಕೊನೆಯದಾಗಿ ನಾವು ಎಲ್ಲರ ಬಗ್ಗೆ ಕೇಳ್ತಾ ಇದ್ದೀವಿ. ನಾನು ದೇವೇಗೌಡರು ಕೇಳಿದೆ, 87 ವರ್ಷ ಆಗಿದೆ, ನೀವೇನಾದರೂ ಹೇಳ್ತೀರಾ ಪ್ರೀತಿ ಬಗ್ಗೆ ಅಂದಾಗ ಅವರೊಂದು ಒಳ್ಳೆ ಮಾತು ಹೇಳ್ತಾರೆ, ಕೇಳಿಸ್ಕೊಳ್ಳಿ, ತಪ್ಪರ್ಥ ನೀವು ಮಾಡ್ಕೋಬಾರ್ದು. ದೇವೇಗೌಡರಿಗೆ ಪ್ರೀತಿ ಬಗ್ಗೆ ಕೇಳಿದೆ, ದೇವೇಗೌಡರು ಏನು ಹೇಳಿದ್ರು ಪ್ರೀತಿ ಬಗ್ಗೆ?
ಎಲ್ರಿಗೂ ನಮಸ್ಕಾರ. 87 ವರ್ಷ ಆಗಿದೆ. ಈ ವಯಸ್ಸಿನಲ್ಲಿ ಪ್ರೀತಿ ಬಗ್ಗೆ ಕೇಳಿದ್ರೆ ಏನು ಹೇಳೋಕ್ಕಾಗತ್ತೆ? ಆದರೆ ಒಂದು ಮಹಾತ್ಮ ಗಾಂಧೀಜಿಯವರು ಹೇಳಿದರು, ಪ್ರೀತಿಸಿದ್ರೆ ಹೆಂಡ್ತೀರ್ನೇ ಪ್ರೀತಿಸ್ಬೇಕು ಅಂತ. ನಮ್ಮ ಜನ ತಪ್ಪು ತಿಳ್ಕೊಂಡು ಯಾರು ಹೆಂಡ್ತೀರ್ ನಾನು ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಯಾರೇನೋ ಪ್ರೀತಿಸ್ತಾ ಇದ್ದಾರೆ. ಅದಲ್ಲಪ್ಪ, ಪ್ರೀತಿಸಿದ್ರೆ ನಮ್ಮ ಹೆಂಡ್ತೀರ್ನೇ ಪ್ರೀತಿಸ್ಬೇಕು ಅಂತ ಹೇಳಿರೋದು. ಎಲ್ರಿಗೂ ರಾಜ್ಯೋತ್ಸವದ ಶುಭಾಶಯಗಳು.
ಇದು ಅವ್ರ ಧ್ವನಿಯಾಗಿದೆ. ಇನ್ನು ಎಲ್ಲೇ ಹೋದರೂ ಬಹುಶಃ ಪ್ರಪಂಚ ಇರೋವರೆಗೂ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಅಸ್ತಿತ್ವ ಇದೆ, ಏನಾದರೂ ಹೇಳ್ಬೋದು ಅಂತ ಹೇಳಿದ್ರೆ ಅದು ಪದ್ಮಭೂಷಣ ಗಾನಗಂಧರ್ವ ರಸಿಕರ ರಾಜ ಕೆಂಟಕಿ ಕರ್ನಲ್ ಅವ್ರಿಗೆ ಪ್ರೀತಿ ಬಗ್ಗೆ ಕೇಳಿದಾಗ ಅವರೇನು ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರು? ಏನು ಹೇಳಕ್ಕಾಗತ್ತೆ? ಬಹುಶಃ ಇವತ್ತು ನಮ್ಮ ಹೃದಯವಂತ ಕನ್ನಡಿಗರೆಲ್ಲ ಒಂದು ಕಡೆ ಸೇರಿದಾರಲ್ಲ, ಅದೇ ನಿಜವಾದ ಹಬ್ಬ ಅಂತ ನನಗನ್ಸುತ್ತೆ. ಆದ್ರೆ ಒಂದು ಮಾತ್ರ ಸತ್ಯ, ಕರ್ನಾಟಕದಲ್ಲಿ ಯಾರ್ಯಾರು ಹುಟ್ಟುತ್ತಾರೋ ಅವರೆಲ್ಲರೂ ಕನ್ನಡಿಗರೇ. ಇಡೀ ಪ್ರಪಂಚದಲ್ಲಿ ಯಾರಿಗಾದ್ರೂ ನಿಜವಾದ ಯೋಗ್ಯತೆ ಅರ್ಹತೆ ಇದ್ರೆ ಅದು ಕರ್ನಾಟಕದಲ್ಲಿ ಹುಟ್ಟೋ ಕನ್ನಡಿಗರಿಗೆ. ಯಾಕೆ ಅಂತ ಹೇಳಿದ್ರೆ ನಾವು ಮಾತ್ರ ಎಲ್ಲರನ್ನೂ ಬರಮಾಡ್ಕೊಳ್ತೀವಿ, ಬದುಕನ್ನ ಕಟ್ಕೊಡ್ತೀವಿ. ಕನ್ನಡಿಗರ ಹೃದಯವಂತಿಕೆ ಆಗಿರುತ್ತೆ. ಇನ್ನು ಹೆಚ್ಚಾಗಿ ಹೇಳಬೇಕು ಅಂತ ಹೇಳಿದ್ರೆ ಬಹುಶಃ ನಮ್ಮ UAE ರಾಷ್ಟ್ರದಲ್ಲಿ, ಅದರಲ್ಲೂ ಹೆಚ್ಚಾಗಿ ನಮ್ಮ ದುಬೈನಲ್ಲಿರುವಂಥ ಆ ಹೃದಯವಂತಿಕೆ ಇರುವಂಥ ಕನ್ನಡಿಗರನ್ನು ಕಂಡಾಗ ಮಾತುಗಳು ಹಾಗಾಗಿ ನಿಂತ್ಕೊಂಡ್ಬಿಡುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ, ಆ ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಾನು ಕೇಳ್ಕೊಂಡು, ಈ ಪುಟ್ಟ ಕಲಾವಿದನ ಮಾತು ಏನಾದರೂ ನಿಮ್ಮವರೆಗೂ ತಲುಪಿದ್ರೆ ಏನಪ್ಪ ಏನ್ ಕೇಳಕ್ ಸಾಧ್ಯ ಅಂತ ಹೇಳಿದ್ರೆ ಏನೋ ಒಂದೆರಡು ಚಪ್ಪಾಳೆ ಅಷ್ಟೇ, ಇನ್ನೇನು ಇಲ್ಲ. ನಮಸ್ಕಾರ, thank you. ಈ ತರ ಪ್ರೀತಿ ಸಿಗುತ್ತೆ ಅಂತ ಗೊತ್ತು, ಅದಕ್ಕೆ ನಾನು ಈ ಚಾನ್ಸ್ನ ಬಳಸ್ಕೊಂಡ್ಬಿಟ್ಟೆ, ಕಲಾವಿದನಾಗಿ ಬಳಸ್ಕೊಂಡ್ಬಿಟ್ಟೆ.